T20 world ಕಪ್ನಲ್ಲಿ ತನ್ನ ಮೊದಲ ಮ್ಯಾಚ್ ಆಡಲಿದೆ. ಭಾರತ ತಂಡವು ಈಗಾಗಲೇ T20 world ಕಪ್ಗಾಗಿ ಅಮೆರಿಕಾಗೆ ತೆರಳಿದೆ. T20 ವಿಶ್ವಕಪ್ಗೆ ಇನ್ನೂ ತೆರಳದ ಕೊಹ್ಲಿ. ಈಗಾಗಲೇ ವಿಶ್ವದಾದ್ಯಂತ ಕ್ರಿಕೆಟ್ ಲವರ್ಸ್ ತಮ್ಮ ನೆಚ್ಚಿನ ಆಟಗಾರರ ಆಟವನ್ನು ನೋಡಲು ತುದಿಗಾಲಲ್ಲಿ ನಿಂತಿದ್ದಾರೆ. ಇದೇ ಜೂನ್ 2ರಿಂದ ಟೀಮ್ ಇಂಡಿಯಾ ಐರ್ಲೆಂಡ್ ವಿರುದ್ಧ ಕಣಕ್ಕಿಳಿಯಲಿದೆ. ಈ ಮೂಲಕ ತಂಡವು T20 world ಕಪ್ನಲ್ಲಿ ತನ್ನ ಮೊದಲ ಮ್ಯಾಚ್ ಆಡಲಿದೆ. ಇತ್ತ ಇಡೀ ತಂಡ ಫ್ಲೈಟ್ ಏರಿ ಅಮೆರಿಕ ತಲುಪಿ ಪ್ರಾಕ್ಟೀಸ್ ಮಾಡುತ್ತಿದ್ದರೆ, ಇಲ್ಲಿ ನಮ್ಮ ರನ್ ಮಷಿನ್ ಮಾತ್ರ ಮುಂಬೈನಲ್ಲಿ ಪಾರ್ಟಿ ಮಾಡುತ್ತಿದ್ದಾರೆ. ಭಾರತ ತಂಡವು ಈಗಾಗಲೇ T20 world ಕಪ್ಗಾಗಿ ಅಮೆರಿಕಾಗೆ ತೆರಳಿದೆ. ಆದರೆ Virat ಇನ್ನೂ ಸಹ ಮುಂಬೈ ತೊರೆದಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ಇದೀಗ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಮುಂಬೈನ ಪ್ರತಿಷ್ಠಿತ ರೆಸ್ಟೋರೆಂಟ್ ಒಂದರಲ್ಲಿ ಕಿಂಗ್ ಕೊಹ್ಲಿ ತಮ್ಮ ಆಪ್ತರೊಂದಿಗೆ ಕುಣಿದು ಕುಪ್ಪಳಿಸಿ ಪಾರ್ಟಿ ಮಾಡ್ತಿದ್ರು. ರೆಸ್ಟೋರೆಂಟ್ ಒಂದರಿಂದ ರಾತ್ರಿ ಡಿನ್ನರ್ ಮುಗಿಸಿ ಅನುಷ್ಕಾ ಶರ್ಮಾ ಜೊತೆ ಕೊಹ್ಲಿ ಹೊರಗಡೆ ಬರುತ್ತಾರೆ. ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇದೇ ವೇಳೆ ಕೊಹ್ಲಿ ದಂಪತಿ ಜೊತೆ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಜಹೀರ್ ಖಾನ್ ಹಾಗೂ ಅವರ ಪತ್ನಿ ಸಾಗರಿಕಾ ಘಾಟ್ಗೆ ಮತ್ತು ಟಾಕ್ ಶೋ ಹೋಸ್ಟ್ ಗೌರವ್ ಕಪೂರ್ ಕೂಡ ಕಾಣಿಸಿಕೊಂಡಿದ್ದಾರೆ. ಇದೀಗ ಕಿಂಗ್ ಕೊಹ್ಲಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. T20 ವಿಶ್ವಕಪ್ಗೆ ಇನ್ನೂ ತೆರಳದ ಕೊಹ್ಲಿ. T20 ವಿಶ್ವಕಪ್ಗಾಗಿ ಭಾರತ ತಂಡದ ಮೊದಲ ಬ್ಯಾಚ್ ಮೇ 26ರಂದು USA ಅಮೆರಿಕಾಗೆ ತೆರಳಿದೆ. ನಾಯಕ ರೋಹಿತ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ, ರಿಷಬ್ ಪಂತ್, ಶಿವಂ ದುಬೆ, ರವೀಂದ್ರ ಜಡೇಜಾ ಸೇರಿದಂತೆ ಪ್ರಮುಖ ಆಟಗಾರರನ್ನು ಒಳಗೊಂಡಿದ್ದ ಈ ಬ್ಯಾಚ್ನಲ್ಲಿ virat kohli ಕಾಣಸಿಗಲಿಲ್ಲ. ಇದಾದ ಬಳಿಕ ಯಶಸ್ವಿ ಜೈಸ್ವಾಲ್, ಆವೇಶ್ ಖಾನ್ ಹಾಗೂ ಯಜುವೇಂದ್ರ ಚಹಲ್ ಯುಎಸ್ನತ್ತ ಮುಖ ಮಾಡಿದ್ರು. ಆದರೆ ಎರಡನೇ ಬ್ಯಾಚ್ ಜೊತೆಯೂ ಕೊಹ್ಲಿ ಯುಎಸ್ನತ್ತ ಪ್ರಯಾಣ ಬೆಳೆಸಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ virat kohli ಅವರ USA visa paper ವರ್ಕ್ಗಳು ವಿಳಂಬವಾಗಿರುವುದು. ಹೀಗಾಗಿಯೇ ಅವರು ಇನ್ನೂ ಸಹ ಅಮೆರಿಕಕ್ಕೆ ತೆರಳಲಿಲ್ಲ. ಅಲ್ಲದೆ ಮೇ 30ರಂದು ನ್ಯೂಯಾರ್ಕ್ಗೆ ತೆರಳುವ ಸಾಧ್ಯತೆ ಇದೆ. ಒಂದು ವೇಳೆ ಮೇ 30ರ ಬಳಿಕ virat kohli ಅಮೆರಿಕಾದತ್ತ ಪ್ರಯಾಣ ಬೆಳೆಸಿದರೆ, ಒಂದು ವೇಳೆ ಮೇ 30ರ ಬಳಿಕ virat kohli ಅಮೆರಿಕಾದತ್ತ ಪ್ರಯಾಣ ಬೆಳೆಸಿದರೆ ಅಭ್ಯಾಸ ಪಂದ್ಯಕ್ಕೆ ಗೈರಾಗಲಿದ್ದಾರೆ. ಭಾರತ ಮತ್ತು ಬಾಂಗ್ಲಾದೇಶ್ ನಡುವಿನ ಅಭ್ಯಾಸ ಪಂದ್ಯವು ಜೂನ್ 1ರಂದು ನಡೆಯಲಿದ್ದು, ಅದಕ್ಕೂ ಮುನ್ನ ಅವರು ಟೀಮ್ ಇಂಡಿಯಾವನ್ನ ಸೇರಿಕೊಳ್ಳಬೇಕಾಗಿದೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.